ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಜನರಿಗೆ ತಲುಪಿಸುವ ಉದ್ದೇಶದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಚಾಮರಾಜನಗರ ಜಿಲ್ಲೆಯ ಕೆಲಸೂರು ಹಾಗೂ ಮೂಡಹಳ್ಳಿ ಗ್ರಾಮದಲ್ಲಿ ನಿನ್ನೆ ಆಯೋಜಿಸಲಾಗಿತ್ತು.
ಆಮೇಲೆ P M E G P ನಮ್ಮ ಮನೆ ರೆಫರ್ ಮಾಡಿ
ದೂರದರ್ಶನದೊಂದಿಗೆ ಫಲಾನುಭವಿ ಚಿತ್ರ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳಡಿ ರಾಷ್ಟ್ರೀಕೃತ ಬ್ಯಾಂಕುಗಳಿಂದ ಪಡೆದಿರುವ ಸೌಲಭ್ಯಗಳ ಕುರಿತು ಮಾಹಿತಿ ನೀಡಿದರು.
ಅದರಲ್ಲಿ ಟೂ ಲ್ಯಾಕ್ ಸಬ್ಸಿಡಿ. ಹಿಂಗೆ ನೀವು ಹೊರಗಡೆ ಎಲ್ಲ ಸಾಲ ಮಾಡಿ ಫೈನಾನ್ಸ್ ಕಟ್ಟಿ ಬಡ್ಡಿ ಕಟ್ಟಿ ಅವ್ರ ಹತ್ರ ಅವಮಾನ ಪಡೋ ಬದಲು ನಾನು ಹೇಳೋದು ಒಂದೇನೆ, ನೀವು ಬ್ಯಾಂಕಲ್ಲಿ ಸಾಲ ಮಾಡಿ ಅಚ್ಚುಕಟ್ಟಾಗಿ, ಬಡ್ಡಿನೂ ಕಮ್ಮಿ, ಮತ್ತೆ ಅವರು ಏನ್ ಇದೇ ದಿನ ಬೇಕು ಅದೇ ದಿನ ಬೇಕು ಅಂತ ಏನು ಫೋರ್ಸು ಮಾಡಲ್ಲ. ಕಟ್ಟಿ ಒಂದ್ ದಿನ ಹೋಗಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಕಟ್ಬಿಡಿ, ನಿಮ್ಗೆ ಮುಂದೆ ಅವ್ರ ಸಾಲನು ನೀಟಾಗಿ ಮಾಡ್ಕೊಡ್ತಾರೆ. ಎಲ್ಲೂ ಅಲಿಯೋ ಕೆಲಸ ಇರಲ್ಲ ನಿಮ್ಗೆ.
ಇನ್ನೋರ್ವ ಫಲಾನುಭವಿ ವಿದ್ಯಾ, ಈ ಹಿಂದೆ ಅಡುಗೆ ಮಾಡಲು ಸಾಕಷ್ಟು ಶ್ರಮ ಪಡಬೇಕಿತ್ತು. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ಅನಿಲ ಸಂಪರ್ಕ ಪಡೆದಿರುವುದರಿಂದ ಅನುಕೂಲವಾಗಿದೆ ಎಂದರು.
ಎಲ್ಲರಿಂದನೂ ಸೌಲಭ್ಯವಾಗಿದೆ. ಈಗ ಮೊದಲೆಲ್ಲ ಕಾಡ್ಲೋಗಿ ಸೌದೆ ತಂದು ಒಲೆ ಉರಿಸ್ತಾ ಇದ್ವು, ಅದರಿಂದ ಹೊಗೆ ಕುಡಿದು ನಮಗೆ ಕಾಯಿಲೆಗಳು ಬರ್ತಾ ಇತ್ತು. ಈಗೇನಂದ್ರೆ ಸಿಲಿಂಡ್ರು ಕೇಂದ್ರ ಸರ್ಕಾರದಿಂದ ನಮಗೆ ಗ್ಯಾಸ್ ಕೊಟ್ಟಿದ್ರಿಂದ ತುಂಬಾ ಅನುಕೂಲ ಆಗೈತೆ, ತುಂಬಾ ಉಪಯೋಗ ಆಗ್ತೈತೆ, ಎಲ್ಲರಿಂದನೂ ಸೌಲಭ್ಯವಾಗಿದೆ.
ಗೌರ್ಮೆಂಟ್ ಸ್ಕೀಮು ತುಂಬ ತುಂಬ ಸ್ಕೀಮ್ಸ್ಗಳಿದೆ.
ಕೆನರಾ ಬ್ಯಾಂಕ್ ಸಿಬ್ಬಂದಿ ಪ್ರದೀಪ್, ವಿಕಸಿತ ಸಂಕಲ್ಪ ಭಾರತ ಯಾತ್ರೆಯ ಮೂಲಕ ಬ್ಯಾಂಕ್ನಲ್ಲಿ ಲಭ್ಯವಿರುವ ಕೇಂದ್ರ ಸರ್ಕಾರದ ಪುರಸ್ಕೃತ ಯೋಜನೆಗಳ ಬಗ್ಗೆ ಜಾಗೃತಿ ಮೂಡಿಸಲಾಗುತ್ತಿದೆ. ಪಿಎಂಜೆಜೆವೈ, ಎಸ್ಬಿವೈ, ವಿಮೆ ಹಾಗೂ ಮುದ್ರಾ ಯೋಜನೆಯಂತಹ ಸಾಲ ಸೌಲಭ್ಯ ಯೋಜನೆಗಳಿದ್ದು, ಯೋಜನೆಗಳ ಸದುಪಯೋಗಪಡಿಸಿಕೊಳ್ಳಬೇಕೆಂದು ತಿಳಿಸಿದರು.
ಎ ಪಿ ವೈ ಸ್ಕೀಮ್ಸ್ ಎಲ್ಲ ಇದೆ, ಅದೆಲ್ಲ ಚೆನ್ನಾಗಿದೆ. ಏಯ್ಟೀನ್ ಇಯರ್ಸಿಂದ ಹಿಡಿದು ಸಿಕ್ಸ್ಟಿ ಪರ್ ಪರ್ ಮಂತ್ ಸಿಗುತ್ತೆ. ಈ ಏಜ್ ಮೇಲೆ ಅದನ್ನು ಇದು.